ಪ್ರಥಮೆ ಗಂಗಾ ಪರಮೇಶ್ವರಿ.
High alert! It's an emergency.
Already full troll ಆಗ್ಬಿಟ್ಟಿದ್ದೀರಾ Karnataka full. So ಈ ಸಿನಿಮಾದಿಂದ ಮತ್ತೆ ಜಾಸ್ತಿ ಟ್ರೋಲ್ ಆಗೋ ಸಾಧ್ಯತೆ ಇದೆ. ಸೊ ಅದನ್ನ ಹೆಂಗ್ ತಗೊಂತೀರಾ ಅಂತ?
ಟ್ರೋಲಾ?
ಇದು ನನಗೆ one of the most challenging role ಅಂತಾನೆ ಹೇಳ್ಬೋದು. ನನಗೆ ತುಂಬಾ ಕಷ್ಟ ಆಯಿತು, ಅದಕ್ಕಂತಾನೆ ತುಂಬಾನೇ ಪ್ರಿಪ್ರೇಷನ್ಸ್ ನಡೀತು. ಸೊ ಖಂಡಿತ ಪ್ರೇಮ್ ಸರ್ ಅಂದ್ರೆ ಅದು ನೆಕ್ಸ್ಟ್ ಲೆವೆಲ್ ರೀಚ್ ಆಗುತ್ತೆ, ಆ, ಆ ನಂಬಿಕೆ ನಂಗಿದೆ.
ಸರ್, ನೀವ್ ಯಾಕೆ ಶಾಕ್ ಆದ್ರಿ ಟ್ರೋಲಾ ಅಂತ?
ಅಲ್ಲ ಅಲ್ಲ, ಟ್ರೋಲು ಟ್ರೋಲು ಅಂದ್ರಲ್ಲ, ಈ ಟ್ರೋಲ್ ಇಟ್ಕೊಂಡು ಬರೀ ಟ್ರೋಲೇ ಟ್ರೋಲೇ ಬರೀ ಟ್ರೋಲ್ ಅಂದ್ರೆ ಭಯ ನನಗೆ, ಗೊತ್ತಾಯ್ತಾ? ಟ್ರೋಲ್ ಅಂದ್ರೆ ಭಯ. ಒಂದ್ ಕಡೆ ಏನಪ್ಪ ಪಾಪ ಅವ್ರಿಗೂ ಟ್ರೋಲ್ ಮಾಡೋರು, ಅವ್ರಿಗೂ ಹೊಟ್ಟೆ ತುಂಬಬೇಕು, ನಾವು ರೀಚ್ ಆಗ್ತೀವಿ, ಹೆಂಗೋ ಒಟ್ಟು ರೀಚ್ ಮಾಡ್ತಾರ ಗುರು, ಆಯ್ತಾ?
ಸರ್, ಬರುವಾಗಲೇ ಧೂಳು ಎಬ್ಸ್ಕೊಂಡ್ ಬಂದಿದ್ರ. ಧ್ರುವ ಅವರು ಡೈಲಾಗ್ ಹೇಳೋದ್ರಲ್ಲಿ ಈ ಸಿನಿಮಾದಲ್ಲಿ ಡೈಲಾಗ್ ಯಾವ ರೀತಿ?
ಇರ್ತವೆ ಕಮರ್ಷಿಯಲ್ ನಿಮಗೆ ತುಂಬ ಡೈಲಾಗ್ ಇಲ್ಲದೆ ಇರ್ಬೋದು, ಬಟ್ ಜನಕ್ಕೆ ರಂಜಿಸೋಕ್ಕಾಗಲಿ. ಆಮೇಲೆ ಕಮರ್ಷಿಯಲ್ ಇವಾಗ ನೋಡಿದ್ರಿ, ಏನು ಗುರು ಬರುವಾಗಲೇ ಧೂಳೆ ಬುಸ್ಕೊ ಬರ್ತಾ ಇದೆಯಾ ಅಂತಾನೆ, ಆ ಇನ್ಮೇಲೆ ನಾವು ಹಂಗೆ ಅಂತಾರೆ. So like like kind of dialogue ಯಾವುದು ಚಿಕ್ಕದದು, ಬಟ್ ಬೇರೆ ಥರ ತುಂಬ ಇದೆ, ತುಂಬ ಇದೆ, ಬಟ್ ಎಮೋಷನಲ್ ಇದೆ, ಆ ಟಚ್ ಆಗುತ್ತೆ. ಸೊ ಪ್ರತಿಯೊಂದು ಮನೆ ಮನೆಗೂ ರೀಚ್ ಆಗೋಂಥ ಒಂದು ಕಂಟೆಂಟು ಇದು. ಕನ್ನಡ ಆ, ಆಡಿರೋದು ನಾನು ಮತ್ತು ಕೈಲಾಶ್ ಖೇರ್ ಅವರು. ತೆಲುಗು ತಮಿಳು ಆಡಿರೋದು ಆ, ಕೈಲಾಶ್ ಖೇರು, ವಿಜಯ್ ಪ್ರಕಾಶ್ ಅವರು. ಆ್ಯಂಡ್ ಹಿಂದಿ ಆಡಿರೋದು ಕೈಲಾಶ್ ಖೇರು ಮತ್ತು ಪಂಜಾಬ್ ಸಲೀಂ ಮಾಸ್ಟರ್ ಅಂತ. ಮಲಯಾಳಂ ಮಾಡಿರೋದು ಆ, ಪ್ರಣಮ್ ಆ, ಶಶಿ. ಅಂದರೆ ಫಸ್ಟ್ ಇಂಡಿಯಾ ಇಂಡಿಯಾದಲ್ಲಿ the biggest album ಅಂತ ಹೇಳೋಕ್ಕೆ ಹೆಮ್ಮೆಯಿಂದ ಹೇಳ್ ಹೇಳ್ ಹೇಳ್ಕೊತೀನಿ ನಾನು. ಯಾಕೆಂದರೆ ಸೊ ಒಂದು ಸಿಂಗರು ಆ ಪ್ರಾಂತ್ಯಕ್ಕೆ ಯಾರ್ಯಾರು ದೊಡ್ಡ ದೊಡ್ಡ ಸಿಂಗರ್ಗಳಿದ್ದಾರೆ ಆ ಪ್ರಾಂತ್ಯಕ್ಕೆ, ಆ ಪ್ರಾಂತ್ಯವ್ರು ಇವ್ರ ಕೈಲಿ ಸಾಂಗ್ಗಳನ್ನ ಹಾಡ್ಸಿದ್ದೀವಿ. ಆ್ಯಂಡ್ ತುಂಬ ಅದ್ಭುತವಾಗಿ ಯುರೋಪು, ಮುಂಬೈ, ಚೆನ್ನೈ, ಹೈದ್ರಾಬಾದ್ ಎಲ್ಲ ಕಡೆನೂ ರೆಕಾರ್ಡ್ ಆಗಿದೆ. ಸೊ ಫಸ್ಟ್ ಸಾಂಗು ಬರ್ತಿದೆ, ನಿಮ್ಮ ಮಡಿಲಿಗೆ ಹಾಕ್ತಿದ್ದೀವಿ. ಆ ಲ್ಯಾಂಗ್ವೇಜ್ ಕನ್ನಡ, ತೆಲುಗು, ತಮಿಳು ಆ್ಯಂಡ್ ಮಲಯಾಳಂ ಅಷ್ಟು ಲ್ಯಾಂಗ್ವೇಜು ಬರ್ತಿದೆ ಒಂದೇ ಟೈಮು. ಆ್ಯಂಡ್ ಫಿಫ್ಟೀನ್ತು ನಾನು ಎಲ್ಲಿ ಯಾವಾಗ ಏನು ಅಂತ ಒಂದೊಂದು ತುಣುಕನ್ನ ರಿಲೀಸ್ ಮಾಡ್ತೀನಿ. Thank you. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ತಾ ಇರ್ತೀನಿ ಅಷ್ಟೇ, ನೀನಿಲ್ಲ.
ಇಷ್ಟು ಈ ಇಬ್ಬರು ಆರ್ಟಿಸ್ಟ್ಗಳು ಡಬ್ಬಿಂಗ್ ಮಾಡಿದ್ದಾರೆ. ರವಿಚಂದ್ರನ್ ಸರ್, ಸಂಜಯ್ ದತ್ತ ಮತ್ತು ಶಿಲ್ಪಾ ಶೆಟ್ಟಿ.
ಎಲ್ಲರದು ಡಬ್ಬಿಂಗ್ ಇವ ಇವತ್ತಿಂದ ಸ್ಟಾರ್ಟು ಬ್ರದರ್, ಇವತ್ತಿಂದ ಶುರು, ಎಲ್ಲರೂ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಬಂದು ಡಬ್ ಮಾಡ್ತಾರೆ. ಇವತ್ತಿಂದ ಸ್ಟಾರ್ಟ್ ನಮ್ಮ ಹೀರೋಕಲ್ಲಿ ಸ್ಟಾರ್ಟ್ ಮಾಡಿಸಿದ್ದೀವಿ. ಸೊ ಅಲ್ಲಿಂದ ಸ್ಟಾರ್ಟ್ ಆದರೆ ಕಂಟಿನ್ಯೂ ಸ್ಟಾರ್ಟ್ ಆಗುತ್ತೆ. ಇವಾಗ ಕಂಟಿನ್ಯೂ ಎಲ್ಲರೂ ಬಂದು ಡಬ್ ಮಾಡ್ತಾರೆ ಒಂದೊಂದು ಒಂದೊಂದು ಆದಮೇಲೆ.
ಶಿಲ್ಪಾ ಶೆಟ್ಟಿ ಅವ್ರಿಗೆ ಆಲ್ರೆಡಿ ಕನ್ನಡ ಸಿನಿಮಾಗಳು ಮಾಡಿದ್ದಾರೆ. ಸೊ ಡಬ್ಬಿಂಗ್ ಮೋಸ್ಟ್ಲಿ ಮಾಡಿಲ್ಲ ಅಂತ ಅನ್ಸುತ್ತೆ.
ಮಾಡ್ಸೋಣ ಬನ್ನಿ ಬಾಸ್, ಏ ಅಡ್ವಾನ್ಸ್ ಟೆಕ್ನಾಲಜಿ ಮಾಡ್ಸೋಣ ಬನ್ನಿ, ಅದೇನು ಅಲ್ವೇ?
ಅವ್ರ ಹತ್ರನೇ
ಸರ್, ಸಂಜಯ್ ದತ್ತ ಅವ್ರ ವಾಯ್ಸಿಗೆ ಯಾರು ಡಬ್ ಮಾಡ್ತಾ ಇದ್ದಾರೆ? ಅವರೇ ಮಾಡ್ತಿದ್ದಾರೆ?
ಅವರೇ ಅವರೇ ಅವ್ರ ಕೈಲೇ ಮಾಡಿಸ್ತೀವಿ, ಅವ್ರ ಕೈಲೇ ಮಾಡಿಸ್ತೀವಿ.
ಕನ್ನಡದಲ್ಲೇ
ಒಂದು ಒಳ್ಳೆ ಸಿಗ್ನೇಚರ್ ಸ್ಟೆಪ್ಸ್ ಇದೆ ಮೂವಿಯಲ್ಲಿ.
ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ.
ಸಿಗ್ನೇಚರ್
ಸಖತ್ತಾಗಿ ಡ್ಯಾನ್ಸ್ ಮಾಡಿ.
ಒಳ್ಳೆ ಡ್ಯಾನ್ಸ್ ಇದೆ, ಒಳ್ಳೆ ಮಸ್ತ್ ಇದಿದೆ. ಆಮೇಲೆ ಪೆಪ್ ಸಾಂಗು ನೋಡೋಣ, ನೀವೆಲ್ಲ ನೋಡ್ತೀರಲ್ಲ, ನೋಡ್ಬಿಟ್ಟು ಹೇಳಿ. ಕೆಲವ್ರು ಬೈತಾರೆ, ಕೆಲವ್ರು ಹೊಗಳ್ತಾರೆ, ಅವೆಲ್ಲ ಇದೆ. ಸೊ ತೊಂದರೆ ಇಲ್ಲ, ಚೆನ್ನಾಗಿ ನಾವು ನಾನು ನಾವು ಎಷ್ಟು ಶ್ರಮ ಬೀಳ್ದು ಎದ್ದು ಎಷ್ಟು ಶ್ರಮ ಬಿದ್ದು ರಂಜಿಸ್ಬೇಕು ಅಂತ ಟ್ರೈ ಮಾಡ್ತಿರ್ತೀವಿ ಅಷ್ಟೇ. ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ನೀವುಗಳು ಡಿಸೈಡ್ ಮಾಡ್ತೀರಾ, ಮಾಡಿ. Thank you, thank you so much.
Dhruv sir, ನೀವು ಯಾವ್ಯಾವ ಭಾಷೆಯಲ್ಲಿ ಡಬ್ ಮಾಡ್ತಿದ್ದೀರಾ? ಏನಾದ್ರು
ಏನಣ್ಣ
ಯಾವ ಭಾಷೆ ಡಬ್ ಮಾಡಿ
ಏನಾದ್ರು ಬೇರೆ ಭಾಷೆಯಲ್ಲಿ ಟ್ರೈ ಮಾಡಿದ್ದೀರಾ?
ಇದು? ಕನ್ನಡ ಕನ್ನಡ
ಅಂಡ್ ಪ್ರೇಮ್ ಸರ್, ನಿಮ್ಮ ಸಿನಿಮಾಗಳಲ್ಲಿ ನಿಮ್ಮ ವಾಯ್ಸ್ ಎಲ್ಲೋ ಒಂದ್ ಕಡೆ ಬಂದೇ ಬರುತ್ತೆ ನಿಮ್ಮ ಡೈರೆಕ್ಷನ್ ಸಿನಿಮಾಗಳಲ್ಲಿ. ಈ ಸಿನಿಮಾದಲ್ಲಿ ಯಾರಿಗಾರು ನೀವು ವಾಯ್ಸ್ ಕೊಟ್ಟಿರೋ?
ಈ ಎಲ್ಲ ಒಂದು ಕಡೆ ನೋಡೋಣ, ಯಾವುದೋ ಜಾಗ ಸಿಕ್ತಾಗ ಯಾರಾದರೂ ಸೈಕಲ್ ಹೊಡೆದಾಗ ಮಾಡ್ಬಿಡ್ತೀನಿ ಬಿಟ್ರೆ ಹಂಗೆಲ್ಲ ಮಾಡಲ್ಲ ಗುರು. ಅಯ್ಯಯ್ಯೋ ಇಲ್ಲ, ಸಾಂಗ್ಸ್ ಆಡಿದ್ದೀನಲ್ಲ, ಸಾಂಗ್ಸ್ ಆಡಿದ್ದೀನಿ, ಆಲ್ಮೋಸ್ಟ್ ಸಾಂಗ್ಸ್ ಆಡಿದ್ದೀನಿ.
ಅಲ್ಲ ಹೌದು, ಎಲ್ಲ ಸಿನಿಮಾಗಳು ನಿಮ್ಮ ವಾಯ್ಸ್ ಬಂದೇ ಬರುತ್ತೆ.
ಆ್ಯಂಡ್ ನೋಡೋಣ, ಸಿನಿಮಾದಲ್ಲಿ ಡಬ್ ಮಾಡ್ಬೇಕಾದ್ರೆ ಇರ್ತೀವಲ್ಲ, ಅವಾಗ ಅವಾಗ ಏನೋ ಒಂಚೂರು ಗುಡುಕ್ಸ್ಕೊತೀವಿ ಮಧ್ಯ. ನಮ್ಮ ಅದು ನಮ್ಮ ಇಂಜಿನಿಯರ್ ಆನಂದ್ ಹೇಳ್ಬೇಕು, ಆ ವಾಯ್ಸ್ ಚೆನ್ನಾಗಿದೆ ಅಣ್ಣ ಮುಂದಕ್ಕೆ ಮಾಡು ಅಂತ, ಇಲ್ಲಾಂದರೆ ಡಿಲೀಟ್ ಅಂತ ನನ್ನ ಮಗ ಅವನು.
ಸರ್, ಪ್ರೇಮ್ ಸರ್ ಅವ್ರ ಸಿನಿಮಾದಲ್ಲಿ ಸೆಂಟಿಮೆಂಟ್ ಅನ್ನೋದು ಕಾಮನ್. ಈ ಸಿನಿಮಾದಲ್ಲಿ ಯಾವ ಸೆಂಟಿಮೆಂಟ್ ತೋರಿಸ್ತಾ ಇದ್ದಾರೆ?
ಇರುತ್ತೆ. ಈಗ ಇಪ್ಪತ್ನಾಲ್ಕಕ್ಕೆ ಬರುತ್ತೆ ಸಾಂಗ್ ಒಂದು, ಈಗ ಅದು ಇಂಪಾರ್ಟೆಂಟ್, ಅದಾದ್ಮೇಲೆ ಸೆಂಟಿಮೆಂಟು.
ಓಕೆ, ಸೊ ಈ ಸಿನಿಮಾದಲ್ಲೂ ಸೆಂಟಿಮೆಂಟ್ ಇದೆ.
ಸೆಂಟಿಮೆಂಟ್ ಇದೆ. ಈ ವಿತೌಟ್ ಎಮೋಷನ್ಸ್ ಏನು ಮಾಡೋಕ್ಕಾಗಲ್ಲ.
ಏ ಸೆಂಟಿಮೆಂಟ್ ಮುಲಾಜಿಲ್ದಂಗಿದೆ.
ಅದ ವಿತೌಟ್ ಎಮೋಷನ್ಸ್. ನೀವು ನಾನು ಒಂದು ಹೇಳ್ಬೇಕು ಅಂತಂದರೆ, ಇವತ್ತಿನವರೆಗೂ ಇಷ್ಟು ಸಿನಿಮಾಲಿ ಧ್ರುವ ಅವ್ರನ್ನ ನೀವು ನೋಡೋದಕ್ಕೆ ಚಾನ್ಸೇ ಇಲ್ಲ. ಅಷ್ಟು ಎಲ್ಲೋ ಒಂದು ಕಡೆ ನನ್ನ ಅಣ್ಣ ಅಂತಾಗಲಿ, ತಮ್ಮ ಅಂತಾಗಲಿ, ನನ್ನ ಮಗ ಅಂತಾಗಲಿ, ಆ ಥರ ತುಂಬ ಪ್ರೀತಿ ಮಾಡ್ಬಿಡ್ತೀರ ಧ್ರುವ ಅವ್ರನ್ನ. ಅಂದರೆ ಅಷ್ಟು ಇನ್ಸ್ ಇನ್ಸೈಡ್ ಹೋಗುತ್ತೆ ಪಾತ್ರ ಅದು. ಸೊ ಆ ಥರದ್ದೊಂದು ಪಾತ್ರ, ಆ ಪಾತ್ರ ಅಂದಮೇಲೆ ನಿಮ್ಗೆ ಗೊತ್ತೇ ಇದೆ, ಎಮೋಷನ್ಸ್ ಇಲ್ಲದೆ ಚಾನ್ಸೇ ಇಲ್ಲ. ಚೆನ್ನಾಗಿ ಒಳ್ಳೆ ಥರ ಅಳಿಸ್ತಾರೆ, guarantee sir, no problem.
Sir, ನೀವು ಆಕ್ಟ್ ಮಾಡಿದ್ದೀರಾ ಸರ್ ಪ್ರೇಮ್ ಸರ್?
ಇಲ್ಲಪ್ಪ, ಏನೋ ನಮ್ಮ ಮೈದಾನ ನಮ್ಮ ಹೀರೋ ನನಗೆ ಯಾಕೆ ಬೇಕು ಗುರು?
ಆಕ್ಟ್ ಏನೋ ಮಾಡಿದ್ದೀರಾ ಸರ್? ಪ್ರಮೋಷನ್ ಅಂತ ಬಂದಾಗ ಇಡೀ ಇಂಡಸ್ಟ್ರಿ ಎಕ್ಸಾಂಪಲ್ ಹೇಳೋದು ಫಸ್ಟ್ ಪ್ರೇಮ್ಸ್ ಅಂತ ಹೇಳ್ತಾರೆ ಸರ್. ಸೊ ಈ ಸಿನಿಮಾಗೆ ಇವಾಗಲೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಆಲ್ರೆಡಿ ಪ್ರಮೋಷನ್ಸ್.
ಈ ಇವ- ಇವ- ಇವತ್ತಿನಿಂದ ಶುರು ಮಾಡಿದ್ದೀವಿ.
ಇವಾಗಿನ
ಆ, ಎಲ್ಲ ನಿಮ್ಮ ಆಶೀರ್ವಾದಗಳು, ನಿಮ್ಮ ಸಪೋರ್ಟು. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ. ಬೇರೆ ಲ್ಯಾಂಗ್ವೇಜ್ಗಳು ನಾನೇನು ಕೇಳ್ತೀನಿ, ಬೇರೆ ಲ್ಯಾಂಗ್ವೇಜ್ಗಳಿಗೆ ಎಲ್ಲರಿಗೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಮಾಡಿ, ಬೇಡ ಅಂತ ಹೇಳಲ್ಲ. ಯಾಕೆಂದರೆ ನಮ್ಮ ಸಿನಿಮಾಗಳಲ್ಲಿ ರಿಲೀಸ್ ಆಗ್ತವೆ. ಸೊ ಬೇರೆ ಲ್ಯಾಂಗ್ವೇಜ್ ಎಷ್ಟು ಚೆನ್ನಾಗಿ ಮಾಡ್ತೀರಾ ಅಂದರೆ ನಮ್ಮ ಲ್ಯಾಂಗ್ವೇಜ್ಗಳನ್ನು ಅಷ್ಟು ಚೆನ್ನಾಗಿ ಮಾಡಿ ಅಂತ ಒಂದು ರಿಕ್ವೆಸ್ಟು, ಕೈ ಮುಗಿದು ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ಓಕೆ,
ಪ್ರಮೋಷನ್ ಶಿಲ್ಪಾ ಶೆಟ್ಟಿ ಮತ್ತೆ ಸಂಜಯ್ ದತ್ ಬರ್ತಾರಾ?
ಇವ ಇವತ್ತು ಇವತ್ತಿಂದ ಶುರು ಬ್ರದರ್, ಇವತ್ತಿಂದ ಶುರು. ಒಂದೇ ಸರಿ ಆಗ- ಆಗತ್ತಾ? So start step by step by step by step ಹೋಗ್ತಾ ಇದ್ವಿ.
step by step step by
ಓಕೆ, ಇವತ್ತಿಂದ ಸ್ಟಾರ್ಟ್ ಮಾಡಿದ್ವಿ, ಇವತ್ತಿಂದ ಶುರು ಆಗುತ್ತೆ, ಆಯಿತಾ?
ಫಸ್ಟು ಬೆಂಗಳೂರಿಂದ ಸ್ಟಾರ್ಟ್ ಆಗುತ್ತೆ, ನಮ್ಮ ಕರ್ನಾಟಕದಿಂದ.
ಹೌದು, ಇವತ್ತು ಬೆಂಗಳೂರು ಇವತ್ತು ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿಂದ ಶುರು ಮಾಡೋಣ. ಆವಾಗಲೇ ನಮ್ಮ ಮನು ಹೇಳ್ತಿದ್ರು, ಓ ಶುರು ಆಯಿತು, ಏನು ಒಂದು ಟೈಮಲ್ಲಿ ಒಂದು ಇದು ಮಾಡಿದ್ರೆ ಅದು ಮಾಡಿದ್ರೆ ಅದು ಮಾಡಿದ್ರೆ ಒಂದು ಐವತ್ತು ಪ್ರೆಸ್ ಮೀಟ್ ಮಾಡ್ತೀವಿ ಅಂತ. ಈಗ ಪ್ರಚಾರ ಅಲ್ವಾ, ಜನಕ್ಕೆ ರೀಚ್ ಆಗ್ಬೇಕಲ್ವಾ? ನಾವೇನು ನಾವೇನು ಶ್ರಮ ಬಿದ್ದಿದ್ದೀವಿ, ನಾವೇನು ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ಹಗಲು ರಾತ್ರಿ ನಮ್ಮ ಬ- ಧ್ರುವರಾಗಲಿ, ಪ್ರೊಡಕ್ಷನ್ ಆಗಲಿ, ಹೀರೋಯಿನ್ ಆಗಲಿ, ಎಲ್ಲರೂ ಕಷ್ಟಪಟ್ಟು ಎಷ್ಟು ಶ್ರಮ ಬಿದ್ದು ಕೆಲಸ ಮಾಡಿದ್ವಿ, ಅದನ್ನು ನಾವು ನಿಮಗೆ ತೋರಿಸ್ಬೇಕಲ್ಲ. ಸೊ ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ರೀಚ್ ಮಾಡಬೇಕು. ಸೊ ಅದಕ್ಕೆ ನೀವೆಲ್ಲ ಬಂದು ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿದ್ರೆ ಅದು ಖಂಡಿತವಾಗಿ ರೀಚ್ ಆಗುತ್ತೆ.
ಸೊ ಅಷ್ಟೇ, ಇನ್ನೇನಿಲ್ಲ.
Twenty fourth I am sure ಈ ಸಾಂಗು ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಎಸ್ಪೆಷಲಿ ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ. Thank you so much. Jaya Anjaneya.
Obviously so ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಧ್ರುವರು, ಸಖತ್ ಡ್ಯಾನ್ಸ್ ಮಾಡಿದ್ದಾರೆ, ರೀಷ್ಮಾನು ಸಖತ್ ಡ್ಯಾನ್ಸ್ ಮಾಡಿದ್ದಾರೆ. ಹಾಂ,
ಧ್ರುವ ಸರ್ಗೆ ಡೈಲಾಗ್ಸ್ಗೆ ಅಂತಾನೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಸೊ ಈ ಸಿನಿಮಾದಲ್ಲಿ ಅಂದ್ರೆ ಲಾಸ್ಟ್ ಸಿನಿಮಾ ತಗೊಂಡ್ರೆ ಸ್ವಲ್ಪ ಕಮ್ಮಿ ಡೈಲಾಗ್ಸ್ ಇತ್ತು, ಅವ್ರ ಮ್ಯಾನೇಜ್ ಮೇಲೆ ಕಂಪ್ಲೀಟ್ ಆಕ್ಟಿಂಗ್ ಇತ್ತು. ಬಟ್ ಈ ಸಿನಿಮಾ ಅಂತ ತಗೊಂಡಾಗ ಸೊ ಏನಾದ್ರು ಚೇಂಜ್ ಓವರ್ ಏನಾದ್ರು ಇದೆಯಾ ಡೈಲಾಗ್ಸ್ ಅಲ್ಲಿ?
ನೋಡು ಗುರು, ನಾವ್ ಇನ್ಮೇಲೆ ಹಿಂಗೆ.